ಎಲ್ರಿಗೂ ನಮಸ್ಕಾರ. ಇವತ್ತು ಶುಂಠಿ ಬೆಲೆ ಏನಿದೆ ಅಂತ ಹಂಗೆ ನೋಡ್ಕೊಂಬಂದ್ಬಿಡೋಣ. ಇವತ್ತು ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ 1200ರಿಂದ 1300, 1350 ರೂಪಾಯಿ ಇದೆ ಡ್ರೈ ಶುಂಠಿ. ಇನ್ನು ವಾಷಿಂಗ್ ನೋಡೋದಾದರೆ 1500ರಿಂದ 1550, 1600 ಇದೆ ರೆಡ್ ಇದ್ದರೆ ವಾಷಿಂಗ್ ದರ ಇದು ಇವತ್ತಿಂದು. ನಮ್ಮ ಹಾಸನ ನೋಡೋದಾದರೆ 1350, 1400, 1500 ತನಕ ಇದೆ ಡ್ರೈ ಶುಂಠಿ, ಅಂದರೆ ರೆಡ್ ಇದ್ದರೆ. ಇನ್ನು ವಾಷಿಂಗ್ ನೋಡೋದಾದರೆ 1550ರಿಂದ 1600, 1650 ರೂಪಾಯಿ ವಾಷಿಂಗ್ ಇದೆ ನಮ್ಮ ಹಾಸನ ಭಾಗದಲ್ಲಿ. ಒಂದೊಂದು ವಾಷಿಂಗ್ ಸೆಂಟ್ರಲ್ಲಿ ಒಂದೊಂದು ಮಂಡೀಲಿ ಒಂದೊಂದು ರೇಟ್ ಇರುತ್ತೆ, ಒಂದು 50 ರೂಪಾಯಿ ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ. ಇನ್ನು ನಾವು ಮೈಸೂರು ನೋಡೋದಾದರೆ 1350ರಿಂದ 1400, 1450ರ ತನಕ ಡ್ರೈ ಶುಂಠಿ ಇದೆ. ವಾಷಿಂಗ್ ನೋಡೋದಾದರೆ 1550ರಿಂದ 1650ರ ತನಕ ವಾಷಿಂಗ್ ಇದೆ ಮೈಸೂರು ಭಾಗದಲ್ಲಿ ಇವತ್ತಿನ ಶುಂಠಿ ಬೆಲೆ. ಇನ್ನು ಪಿರಿಯಾಪಟ್ಟಣ ನೋಡೋದಾದರೆ 1350ರಿಂದ 1450ರ ತನಕ ಡ್ರೈ ಶುಂಠಿ ಇದೆ. ವಾಷಿಂಗ್ ನೋಡೋದಾದರೆ 1450ರಿಂದ 1550ರ ತನಕ ವಾಷಿಂಗ್ ಇದೆ ರೆಡ್ಗೆ. ಆಮೇಲೆ ನೀವು ತಪ್ಪು ತಿಳ್ಕೊಬೇಡಿ. ಇನ್ನು ಕೊಡಗು ನೋಡೋದಾದರೆ 1350ರಿಂದ 1400 ತನಕ ಕೊಡಗಿದೆ. ವಾಷಿಂಗ್ ನೋಡೋದಾದರೆ 1500ದಿಂದ 1600 ತನಕ ವಾಷಿಂಗ್ ಇದೆ. ಗೋಲ್ಡು ಮತ್ತು ಕಪ್ಪಾದರೆ ಅಷ್ಟಿರುತ್ತೆ, ರೆಡ್ ಇದ್ದರೆ ಒಂದು 50 ರೂಪಾಯಿ 100 ರೂಪಾಯಿ ಜಾಸ್ತಿ ಇರುತ್ತೆ ಚೀಲಕ್ಕೆ. ಇನ್ನು ನಮ್ಮ ಹಾವೇರಿ ಭಾಗದಲ್ಲಿ ನೋಡೋದಾದರೆ 1500ರಿಂದ 1650ರ ತನಕ ಡ್ರೈ ಹೋಗ್ತಾ ಇದೆ. ವಾಷಿಂಗ್ ಬೆಲೆ ನೋಡೋದಾದರೆ 1700ರಿಂದ 1850 ವಾಷಿಂಗ್ ಬೆಲೆ ಇದೆ. ಇನ್ನು ನಮ್ಮ ಶಿವಮೊಗ್ಗದಲ್ಲಿ ನೋಡೋದಾದರೆ 1500ರಿಂದ 1650ರ ತನಕ ಡ್ರೈ ಶುಂಠಿ ಇದೆ. ಇನ್ನು ವಾಷಿಂಗ್ ನೋಡೋದಾದರೆ 1700ರಿಂದ 1800, 1850ರ ತನಕ ವಾಷಿಂಗ್ ಇದೆ. ಅದು ಒಂದೊಂದು ವಾಷಿಂಗ್ ಸೆಂಟ್ರಲ್ಲಿ ಒಂದೊಂದು ಮಂಡಿಲಿ ಹೆಚ್ಚು ಕಡಿಮೆ ಇರುತ್ತೆ, ಒಂದು 50 ರೂಪಾಯಿ. ಮತ್ತು ಹಂಗೆ ನಿಮ್ಮ ಭಾಗದಲ್ಲಿ ಶುಂಠಿ ಬೆಲೆ ಏನು ರೇಟ್ ಇದೆ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಹಿಮಾಚಲ ಶುಂಠಿ ನೋಡೋದಾದರೆ ಒಣಶುಂಠಿಗೆ ಯೋಗ್ಯವಾಗಿರುವಂಥ ಶುಂಠಿ ಬೆಲೆ ಏನಿದೆ ಅಂತ ನೋಡೋದಾದರೆ ಪ್ರತಿ ಕ್ವಿಂಟಾಲ್ಗೆ ಅಂದರೆ 100 kgಗೆ ಶಿವಮೊಗ್ಗದಲ್ಲಿ 3600ರಿಂದ 3850, 3900 ತನಕನೂ ಶಿವಮೊಗ್ಗದಲ್ಲಿ ಡ್ರೈ ಶುಂಠಿ ಬೆಲೆ ಇದೆ. ಇನ್ನು ಸಾಗರ ನೋಡೋದಾದರೆ 3900ರಿಂದ 4000, 4200 ತನಕ ಸಾಗರ ಇದೆ.
ಇನ್ನು ಸೊರಬ ನೋಡೋದಾದರೆ 3750ರಿಂದ 4200 ತನಕ ಸೊರಬದಲ್ಲಿದೆ. ಅಂದರೆ ಇದು ಪ್ರತಿ ಕ್ವಿಂಟಾಲ್ಗಾಗಿರುತ್ತೆ, 60 ಕೆಜಿಗಲ್ಲ. ಇನ್ನು ಶಿಕಾರಿಪುರ ನೋಡೋದಾದರೆ 1500ರಿಂದ 1850 ರೂಪಾಯಿ ತನಕ ಶಿಕಾರಿಪುರ ಇದೆ. ಇನ್ನು ನಮ್ಮ ಹಾವೇರಿ ನೋಡೋದಾದರೆ 1450ರಿಂದ 1650, 1700 ನಮ್ಮ ಹಾವೇರಿ ಭಾಗದಲ್ಲಿ ಶುಂಠಿ ಇದೆ. ಅಂದರೆ ಇದು ಹಿಮಾಚಲ ಶುಂಠಿಯ ಪ್ರೈಸ್ ಆಗಿರುತ್ತೆ. ಈ MES ದರ ಇನ್ನೂ ನಮಗೆ ಜಾರಿ ಆಗಿಲ್ಲ. ಅದರಿಂದಾಗಿ ಇನ್ನು ಮಾರ್ಚು 15 ಅಥವಾ 20ರೊಳಗಡೆ ಜಾರಿ ಆಗುವಂಥ ನಿರೀಕ್ಷೆಯಲ್ಲಿದ್ದೀವಿ. ಅದು ಏನೂ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಆಗಲ್ಲ ಅಂತಲೂ ಖಚಿತವಾದ ಮಾಹಿತಿ ಯಾವುದೂ ಇಲ್ಲ. ಬಟ್ ನಮ್ಮ ರೈತರು ಸಂಘಟನೆಗಳು ಏನೇ ಇದ್ದರೂ ಅದು ಏನು ಮಾಡಬೇಕು ಅದನ್ನು 90 ಭಾಗ ಕೆಲಸ ಮಾಡಿ ಮುಗಿಸಿದ್ದಾರೆ. ಬಟ್ ಆದ್ರೂ ಕೂಡ ಇನ್ನೂ MES ದರ ನಿಗದಿತವಾಗಿಲ್ಲ ನಮಗೆ. ಅದರಿಂದಾಗಿ ದಯವಿಟ್ಟು ನಿಮಗೆ ಬೆಂಗಳೂರಲ್ಲಿ 1900 ರೂಪಾಯಿ ಇದೆ. ಅಂದರೆ ಇವತ್ತಿನ ಶುಂಠಿ ಬೆಲೆ 1900 ರೂಪಾಯಿ ಇದೆ. ನಾವೇ ಕಿತ್ಕೊಂಡೋಗಿ ಮಂಡಿಗೆ ಹಾಕಿದ್ರೆ ಈ ಬೆಲೆ 1900 ರೂಪಾಯಿ ರೆಡ್ ಇದ್ದರೆ ಮಾತ್ರ. ಇನ್ನು 1700, 1800 ಇದೆ ಗೋಲ್ಡು ಕಪ್ಪಿಗೆಲ್ಲ. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ನಿಮ್ಮ ಶುಂಠಿನ ನೀವು ಕೊಡ್ಬೋದು. ಅದರಿಂದಾಗಿ ನಿಮ್ಮ ಭಾಗದಲ್ಲಿ ಏನಾದರೂ ಶುಂಠಿ ಬೆಲೆ ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ದಯವಿಟ್ಟು ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಧನ್ಯವಾದ.